ಏನ ಸೌಜನ್ಯಗೆ ನ್ಯಾಯ ಸಿಗುತ್ತಾ? ಬದನೆಕಾಯಿ ಸಿಗಲ್ಲ. ಸೌಜನ್ಯಗೆ ನ್ಯಾಯ ಸಿಕ್ಬಿಡುತ್ತಾ? ಓ, ಯಾರು ಕೊಡಿಸ್ತಾರೆ? ಹಾಗಾದ್ರೆ ಚಿನ್ನಯ್ಯ ಬಂದ್ಮೇಲೆ ಸೌಜನ್ಯ ಕೇಸ್ಗೆ ನ್ಯಾಯ ಸಿಕ್ಬಿಡುತ್ತಾ? ಆಹಾ, ಸೌಜನ್ಯಗೂ ಚಿನ್ನಯ್ಯಗೂ ಲಿಂಕೇ ಇಲ್ಲ. ಸಾಕ್ಷಿ ಬೇಕಾ ಸಾಕ್ಷಿ? ಒಂದಲ್ಲ 100 ಸಾಕ್ಷಿ ತಗೊಂಡ್ ಬಂದ್ರು ಕೂಡ ಕೇಸ್ ಹಿಂಗಿದ್ದನ್ನ ತಗೊಂಡೋಗಿ ಹಿಂಗ್ ತಿರ್ಗಿಸೋಂಥ ಜನಗಳು ಇರ್ಬೇಕಾದ್ರೆ ಸೌಜನ್ಯಗೆ ನ್ಯಾಯ ಇನ್ನೆಲ್ಲಿಂದ ಸಿಗ್ಬೇಕು ಸ್ವಾಮಿ? ಸಾಕ್ಷಿ ಇದ್ರೆ ತಗೊಂಡೋಗಿ ಕೋರ್ಟ್ ಕೊಡಿ, ಇಲ್ಲಿ ಯಾಕೆ ಸುಮ್ಮನೆ ಬೊಗಣೆ ಬಾರಿಸ್ತಾ ಇದ್ದೀರಾ? ಅದನ್ನೇ ನಾವು ಕೇಳ್ತಾ ಇರೋದು. ಸಾಕ್ಷಿ ಯಾರ ಹತ್ರ ಇದೆ ದಯವಿಟ್ಟು ಅವ್ರನ್ನ ಕೇಳಿ. ಸಾಕ್ಷಿ ಇದ್ರೆ ತಗೊಂಡೋಗಿ ಕೊಡಿ ಸ್ವಾಮಿ. ನಿಮ್ಮ ಸಲುವಾಗಿ ಎಷ್ಟೋ ಜನ ಬಾಯಿ ಬಡ್ಕೋತಾ ಇದ್ದಾರೆ, ಎಷ್ಟೋ ಜನ ಹೋರಾಟ ಮಾಡೋದಕ್ಕೆ ಪ್ರತಿ ದಿನ ವಿಡಿಯೋ ಮಾಡ್ತಾ ಇದ್ದಾರೆ. ಯಾಕೆ ನಮಗ್ ಕೇಳ್ತೀರಾ? ನೀವು ಹೋಗಿ ಅವ್ರನ್ನ ಕೇಳೋ ಅಂತ ಹಕ್ಕಿಲ್ವಾ? ಧೈರ್ಯ ಇಲ್ವಾ? ತಾಕತ್ತಿಲ್ವಾ? ಓಹೋ, ಚಿನ್ನಯ್ಯ ಸತ್ಯ ಹೇಳ್ತಿದಾನಾ? ಹಾಗಾದ್ರೆ ಚಿನ್ನಯ್ಯನ ಹೆಂಡತಿ ಯಾಕೆ ಈ ರೀತಿ ಹೇಳ್ತಾ ಇದ್ದಾಳೆ? ಅಲ್ಲ, ಈ ಚಿನ್ನಯ್ಯ ಬಂದ ಮೇಲೆ ಕೇಸ್ ಎಲ್ಲಿಂದ ಎಲ್ಲಿಗೆ ಹೊಟ್ಟೋಯ್ತು? ಫಸ್ಟ್ ಆಫ್ ಆಲ್ ಸೌಜನ್ಯ ಎಲ್ಲೋದ್ಲು? ನಿಮ್ಗನ್ಸುತ್ತಾ ಸೌಜನ್ಯಗೆ ನ್ಯಾಯ ಸಿಗುತ್ತೆ ಅಂತ? ಈ ತಪ್ಪಿ ನ್ಯಾಯ ಸಿಗುತ್ತೆ ಅಂದ್ರು ಈ ನನ್ನ ಮಕ್ಕಳು ಬಿಡೋದಿಲ್ಲ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಘುವರ್ಯ, RVK Studios ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಕಡಾಖಂಡಿತವಾಗಿ ಹೇಳ್ಬೇಕಾಗಿರೋ ವಿಚಾರ ಏನಪ್ಪ ಅಂತಂದ್ರೆ, ಸೌಜನ್ಯಗೆ ನ್ಯಾಯ ಸಿಗಲ್ಲ. ಹೌದು, ನೀವು ಒಪ್ಕೊಂಡ್ರು ಒಪ್ಕೊಳ್ಳಿಲ್ಲ ಅಂದ್ರೂ ಕೂಡ ಇದೇ ಸತ್ಯ. ಈ ಒಂದು ವಿಚಾರನ ತಲೆಯಿಂದ ತೆಗೆದಾಕ್ಬಿಡಿ. ಯಾವ ವಿಚಾರ ಅಂತಂದ್ರೆ, ಸೌಜನ್ಯಗೆ ನ್ಯಾಯ ಸಿಗುತ್ತೆ, ನಾವೆಲ್ಲ ಹೋರಾಡ್ತಾ ಇದ್ದೀವಿ, ನಾವೇನೋ ಮಾಡ್ತಾ ಇದ್ದೀವಿ, ನಾವೇನೋ ಸಪೋರ್ಟ್ ಮಾಡ್ತಾ ಇದ್ದೀವಿ, ನ್ಯಾಯ ಸಿಗಲ್ಲ. ಇದು ಕಟ್ಟಿಟ್ಟ ಬುತ್ತಿ, ಬರೆದಿಟ್ಕೊಳ್ಳಿ. ಯಾಕೆ ನ್ಯಾಯ ಸಿಗಲ್ಲ ಅಂತಂದ್ರೆ, ಇಲ್ಲಿ ಬರ್ತಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು, ಇಲ್ಲಿ ಬಂದು ಹೋರಾಟ ಮಾಡ್ತಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಯಾರು ಬಂದು ನಮಗೆ ಆಪೋಸಿಟ್ ಅಂತ ನಾವೆಲ್ಲ ಸ್ಟಾರ್ಟಿಂಗ್ ಅಲ್ಲಿ ಅನ್ಕೊಂತಾ ಇದ್ವಿ ಯಾವ ಒಂದು ಸೌಜನ್ಯ ಕೇಸಲ್ಲಿ, ಅವರೆಲ್ಲರೂ ಕೂಡ ಇವಾಗ ನಾವು ಸೌಜನ್ಯ ಪರ ಅಂತ ಮಾತಾಡ್ತಾ ಇದ್ದಾರೆ, ಸೌಜನ್ಯಗೆ ಸಪೋರ್ಟ್ ಮಾಡ್ತಾ ಇದೀವಿ ಅಂತ ಮಾತಾಡ್ತಾ ಇದ್ದಾರೆ. ಹಾಗೆ at the same time opposite ಆಗು ಕೂಡ ಮಾತಾಡ್ತಾ ಇದ್ದಾರೆ. ಆಗಿದ್ದಾಗ ನ್ಯಾಯ ಎಲ್ಲಿ ಸಿಗುತ್ತೆ? ಚರಂಡಿಲಿ, ರೋಡಲ್ಲಿ, ಮೋರಿಲಿ ಸಿಗ್ಬೋದು ಅಷ್ಟೆ. ಯಾಕೆ ಹೇಳಿ? ರೋಡಲ್ಲೆಲ್ಲ ಬಂದು ಪ್ರತಿಭಟನೆ ಮಾಡಿ ರೋಡಿಂದ ತಲೆ ಸುತ್ತ ಬಂದು ಬಿದ್ದ ಮೇಲೆ ಸೇರ್ಬೇಕಾಗಿರೋದು ಅದೇ ಚರಂಡಿಗಲ್ವಾ? ಅಲ್ಲೇ ನ್ಯಾಯ ಸಿಗೋದು. ಸೊ ಸ್ನೇಹಿತರೆ, ಮತ್ತೊಂದು ವಿಡಿಯೋ ಬೈಟ್ ಲೀಕ್ ಆಗಿದೆ. ಚಿನ್ನಯ್ಯ ಅಲಿಯಾಸ್ ಭೀಮಾ, ಚಿನ್ನಯ್ಯ ಅವನ ಹೆಂಡತಿ ಮಾತಾಡಿರ್ತಕ್ಕಂಥ ವಿಡಿಯೋ ಬೈಟ್. ಅದು ಯಾರು ಕೂಡ ಉದ್ದೇಶಪೂರ್ವಕವಾಗಿ ನಾವು ಕ್ಯಾಮ್ರಾ ಇಟ್ಟು ಮೇಡಮ್ ನಾವೀಗ ವಿಡಿಯೋ ಮಾಡ್ತೀವಿ, ರೆಡಿ ಆ್ಯಕ್ಷನ್ ಅಂತ ಹೇಳಿದ್ಮೇಲೆ ಮಾತಾಡಿರ್ತಕ್ಕಂಥದ್ದಲ್ಲ, ಅವರಿಗೆ ಗೊತ್ತಾಗದೇ ಇರೋ ರೀತಿ ಕ್ಯಾಪ್ಚರ್ ಮಾಡಿರ್ತಕ್ಕಂಥ ವಿಡಿಯೋ. ಹಾಗಾದರೆ ಆ ರೀತಿ ಕ್ಯಾಪ್ಚರ್ ಮಾಡಿದಾಗ ಸತ್ಯ ಹೊರಗಡೆ ಬರುತ್ತೆ. ಆ ಒಂದು ವಿಡಿಯೋ ಬೈಟ್ ಹೇಳ್ತಾ ಇದೆ ಒಂದಷ್ಟು ಸತ್ಯಗಳು, ಒಂದಷ್ಟು ಡೌಟ್ಗಳು, ಒಂದಷ್ಟು ಸಂಶಯಗಳು ಯಾವ ರೀತಿ ಬರ್ತಾ ಇದೆ ಅಂತಂದ್ರೆ, ಇಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು, ಈ ಡೌಟು ನಿಮಗೂ ಬರುತ್ತೆ. ಏನ್ ಗುರು ಇವನು ಒಂಥರ ವಿಚಿತ್ರವಾಗಿ ಮಾತಾಡ್ತಾ ಇದ್ದಾನೆ ಅಂತ ಅನ್ಕೊಂತಾ ಇದ್ದೀರಾ? ವಿಚಿತ್ರವಾಗಿ ಏನು ಮಾತಾಡ್ತಾ ಇಲ್ಲ. ನೀವು ಒಂದ್ಸಲ ಆ ಒಂದು ವಿಡಿಯೋ ಬೈಟ್ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ಆಮೇಲೆ ನಿಮಗೂ ಗೊತ್ತಾಗುತ್ತೆ, ನಿಮಗೂ ಕೂಡ ಒಂದು ಡೌಟ್ ಬರುತ್ತೆ, ಯಾರನ್ನ ನಂಬಬೇಕು, ಯಾರನ್ನ ನಂಬಬಾರ್ದು.
ನೋಡ್ಕೊಂಡು ಬನ್ನಿ.
ನಿಮ್ ಮಾತಾಡ್ಸಕ್ ಬಂದಿದ್ರಾ? ಯಾರು, ಟಿವಿ ಅವರಾ?
ಟಿವಿ ಅವರಲ್ಲ, SIT ಅವರು ಅಂತ ಬಂದ್ರು.
SIT ಅವರು ಅಂತ ಬಂದಿದ್ದಾರಾ?
ಬಂದಿದ್ರು.
ಹಾ.
ನಾನು ಫೋನ್ ಮಾಡಿದ್ದೆ, ಮತ್ತೆ ಅವ್ರು ಏನೋ ಹೇಳಿದ್ರು. ಒಂದು ಗ್ರೀಸ್ ಮಟನ ಸಾಯ್ಬೇಕು, ಇಲ್ಲಾಂದ್ರೆ ತಿಮ್ಮಾರೆಡ್ಡಿ ಸಾಯ್ಬೇಕು, ಇಲ್ಲಾಂದ್ರೆ ಕುಸುಮಾವತಿ ಅಂತ ಹೇಳ್ತಾರಲ್ಲ ಅವ್ರು ಸಾಯ್ಬೇಕು. ಆವಾಗಲೇ ಎಲ್ಲ ಮುಗಿಯೋದು. ಎಲ್ಲ ಯಾರು ಮಾತಾಡ್ತಾರೆ
ಹಾ.
ಯಾಕಂದ್ರೆ ಇವ್ರು ಹೊಸ ಹೊಸ ವಿಡಿಯೋ ಹಾಕ್ತಾ ಇದ್ದಾರೆ ಸರ್. ಹಾಕ್ಲಿ, ಅದೆಷ್ಟೇ ಬೇಕಾದ್ರೂ ಹಾಕ್ಲಿ, ನೀವೇನು ಮಾತಾಡ್ತಾರೆ ಅಂತ ಹೇಳಿ.
ಅಲ್ಲ, ಯಾಕೆಂದ್ರೆ ಇವತ್ತು ನೋಡಿರ್ಬೋದು ಟಿವಿಗಳೆಲ್ಲ ಒಂದು ಅವತ್ತು ನೀವು ಅಲ್ಲ, ನೀವು ಅವತ್ತು ನಮ್ಗೆ ಗೊತ್ತೇ ಇಲ್ಲ ವಿಚಾರ ಅಂದಿದ್ರಲ್ಲ ಅದಕ್ಕೆ.
ಎಲ್ಲ ನೋಡಿದ್ರು ಸರ್, ನಿನ್ನೆ ರಾತ್ರಿ ನೋಡಿದೆ ನಾನು. ಅದು ನಮ್ದು ಅವ್ರ ಮನೆ ಅಂತ ನಮ್ಗೆ ಗೊತ್ತಿಲ್ಲ ಸರ್, ಅವ್ರ ಮನೆ ಅಂತ ಗೊತ್ತಿಲ್ಲ, ಅವರೇ ಇವ್ರು ಅಂತ ಗೊತ್ತಿಲ್ಲ.
ಹಾ.
ಕೆಲಸ ಉಂಟು ತಿಮ್ಮರೆಡ್ಡಿ ಅದೇ ಸರ್, ನಾವು ಹೋಗುವಾಗ ಕೆಲಸ ಉಂಟಲ್ಲಿ, ಆದ್ರೆ ಇಲ್ಲಿ ಚೇಂಬರ್ ಅದು ಇದು ತುಂಬ್ಕೊಂತ ಸರ್, ಚೇಂಬರ್ ಅದು ಕೆಲಸ ಸ್ವಲ್ಪ ಉಂಟು ಅಂತ ಇವನು ವಿಠಾಲ ಕರ್ಕೊಂಡು ಹೋದ್ರು.
ಅಂದ್ರೆ ತಿಮರೋಡಿ ನಿಮ್ಗೆ ಗೊತ್ತೇ ಇರಲಿಲ್ಲ.
ಕೆಲಸ ಉಂಟು ವಿಠಾಲ ಅವನು ಕರ್ಕೊಂಡು ಹೋದದ್ದು.
ವಿಠಲ್ ಗೌಡ್ರು ಹಾ. ಹಾ.
ಸ್ವಲ್ಪ ಕೆಲಸ ಉಂಟು.
ಈ ಬೂಡೆ ತಂದು ಕೊಟ್ಟಿದ್ದು ವಿಠಲ್ ಗೌಡ್ರು ನಮಗೆ.
ಅದೇ ಟಿವಿನಲ್ಲಿ ಹೇಳ್ತಾರಲ್ಲ ಸರ್.
ಹಾ, ನಿಮ್ಗೇನು ಹೇಳಿದ್ರು ಚಿನ್ನಯ್ಯ ಅವರು ಏನಾರು ಹೇಳಿದ್ರ?
ಇಲ್ಲ ಸರ್, ಅವ್ರಿಗೆ ಗೊತ್ತಿಲ್ಲ ಸರ್. ಅವ್ರು ಗೊತ್ತಾದ್ರೇ ಹೇಳ್ತಾರೆ. ತಮಿಳ್ನಾಡಲ್ಲಿ ಮಡಗಿದ್ರು, ಬೆಂಗಳೂರಲ್ಲಿ ಮಡಗಿದ್ರು, ಡೆಲ್ಲಿಯಲ್ಲಿ ಮಡಗಿದ್ರು, ಕೇರಳದಲ್ಲಿ ಮಡಗಿದ್ರು ಅಂತ ಹೇಳ್ತಾ ಇದ್ರು.
ಹಾ.
ಆವಾಗ ಇವಾಗ ನೋಡಿದ್ರೆ ಇವನು ಸೌಜನ್ಯ ಅವ್ರ ಮಾಮ ಎತ್ಕೊಂಡು ಹೋಗಿ ಗಿರೀಶ್ ಮಠನ ಅವ್ರ ಮನೇಲಿ ಮಡಗಿದ್ದಾರಂತೆ.
ಹ್ಮ್.
ಅಲ್ಲಿ ಸ್ವಲ್ಪ ಸ್ವಲ್ಪ ದಿನ ಮಡಗಿದ್ದಾರೆ, ಮತ್ತೆ ಜೈನ್ಸ್ ಅವ್ರ ಮನೇಲಿ ಸ್ವಲ್ಪ ದಿನ ಮಡಗಿದ್ದಾರೆ, ಮತ್ತೆ ತಿಮ್ಮಾರೆಡ್ಡಿ ಅವ್ರ ಮನೆಗೆ ತಗೊಂಡು ಬಂದು ನಮ್ಮ ಯಜಮಾನ್ರ ಹತ್ರ ಕೊಟ್ಟು ಕಳ್ಸಿದ್ರು. ಅಷ್ಟೇ ನಡೆದಿರೋದು.
ಅಲ್ಲಮ್ಮ, ಈಗ ನಾನು ಯಾವತ್ತು ನೀವು ಕೇಳಿದಾಗ ನನ್ಗೇನು ಗೊತ್ತೇ ಇರಲಿಲ್ಲ ವಿಚಾರ ಅಂತ ಹೇಳಿದ್ರಿ.
ಅದೇ ಸರ್, ಅವರು ಇವ್ರು ಅಂತ ನನಗೆ ಗೊತ್ತಿಲ್ಲ ಸರ್.
ಹಾ.
ಆವತ್ತು ಅವ್ರು ಬೇರೆ ತರ ಬಂದಿದ್ರು, ಅರ್ಧ ಡೌಸರ್ ಹಾಕೊಂಡು ಮತ್ತೆ ಸೊಟ್ರು ಫುಲ್ ಮಣ್ಣು.
ಹಾ. ಹಾ. ಹಾ.
ಅವರು ಎಲ್ಲಡಿಕೆ ಅಂತ ಹೇಳ್ತಾರಲ್ಲ ಸರ್, ಅವ್ರು ಆ ಮರನೇ ಹಾಕಿದ್ರು.
ಹಾ. ಹಾ.
ಎಲ್ಲಡಿಕೆ ತಬ್ಕೊಂಡು ಬರ್ತಾ ಇದ್ರು ಹಿಂಗೆ ಇದು ಕಟ್ಕೊಂಡು.
ಯಾರು, ತಿಮ್ರೋಡಿನ? ಹಾ.
ಅವರೇ ಇವ್ರಂತ ನನಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ.
ನಿಮ್ಗೆ ಗೊತ್ತಿಲ್ಲ. ಹಾ.
ನಾನು ಇವಾಗ ವಿಡಿಯೋ ಹಾಕಿದ ಮೇಲೆ ನನಗೆ ಗೊತ್ತು.
ಅವ್ರು ಏನ್ ಹೇಳ್ತಿದ್ರು ಅಂದ್ರೆ, ಚಿನ್ನಯ್ಯ ಮತ್ತೆ ಅವ್ರ ವೈಫು ನಮ್ಮ ಹತ್ರ ಬಂದಿದ್ರು, ನಾವು ಅವ್ರ ಹತ್ರ ಹೋಗಿರ್ಲಿಲ್ಲ. ಅವ್ರು ಬಂದು ಹೇಳಿದ್ಮೇಲೆ ನಮ್ಗೆ ಗೊತ್ತಾಗಿದ್ದು, ನಮ್ಗೆ ಗೊತ್ತೇ ಇರಲಿಲ್ಲ ಅಂತ ನಿಮ್ಮ ಮೇಲೆ ಹಾಕ್ತಿದ್ದಾರೆ.
ಅದೇ ಸರ್, ಅವ್ರು ಆಗ್ತಾ ಇದ್ದಾನೆ. ಅವ್ರು ಇವಾಗ ಬಂದವರು ಅವ್ರಿಗೆ ಅಷ್ಟೇ ಹೇಳಿದೆ ನಾನು. ನಾವು ಹೋಗಿಲ್ಲ, ನಮ್ಮನ್ನ ಕರ್ಕೊಂಡು ಹೋದದು. ಕೆಲಸ ಉಂಟು, ಸ್ವಲ್ಪ ಕೆಲಸ, ಬನ್ನಿ ಹಾಗಂತ ಕರ್ಕೊಂಡು ಹೋಗಿ ಇವ್ರ ಮನೇಲಿ ಬಿಟ್ಟು, ತಿಮ್ಮಾರೆಡ್ಡಿ ಅವ್ರ ಮನೇಲಿ ಬಿಟ್ಟು, ಸೌಜನ್ಯ ಅವ್ರ ಮಾಮ ವಿಠಲಗೌಡ.
ಹಾ. ಯಾರು ಮನೆ? ಹಾ. ಹಾ. ಅವ್ರ ಮನೆಗೆ ಹೋಗಿದ್ರಾ ನೀವು?
ನಾ ಹೋಗಿದ್ವಿ. ಅದೇ ನಾನು ಕೂತಿದ್ದೀನಲ್ಲ ಸರ್, ತಿಮ್ಮಾರೆಡ್ಡಿ ಮನೇನೇ ಅದು.
ಅದು ತಿಮರೋಡಿ ಮನೆ ಅಲ್ಲ, ಹಾ.
ನನಗೆ ಗೊತ್ತಿಲ್ಲ ಅವ್ರ ಮನೇನೇ ಇದ್ದಂತ ನಮ್ ಕರ್ಕೊಂಡು ಹೋದ್ರು.
ಅವರೇ ಕರ್ಸಿದ ನಿನ್ನ?
ಯಾರು ಇವನು ನಮ್ಮ ಸೌಜನ್ಯ ಅವ್ರ ಮಾಮ ವಿಠಲಗೌಡ ಕರ್ಕೊಂಡು ಹೋದ್ರು ತಿಮ್ಮಾರೆಡ್ಡಿ ಮನೆಗೆ.
ವಿಠಲ್ ಗೌಡ ಕರ್ಕೊಂಡು ಹೋಗಿದ್ರ ತಿಮರೋಡಿ ಮನೆಗೆ?
ನೋಡಿದ್ರಲ್ಲ, ನಾನು ನಿಮಗೆ ತುಂಬ ಅರ್ಥ ಆಗೋ ರೀತಿ ಹೇಳ್ತೀನಿ. ಆ ಒಂದು ಆಡಿಯೋ ಕ್ಲಿಯರ್ ಆಗಿ ಇಲ್ಲದೆ ಇರೋ ಕಾರಣಕ್ಕೆ ನಿಮ್ಗೆ ಕರೆಕ್ಟಾಗಿ ಕೇಳಿಸಿರುತ್ತೋ ಇಲ್ವೋ, ನಾನು ಸ್ವಲ್ಪ ಬಡ್ಸ್ ಎಲ್ಲ ಹಾಕೊಂಡು ಇಯರ್ಫೋನೆಲ್ಲ ಹಾಕೊಂಡು ಸ್ವಲ್ಪ ರಿಪೀಟೆಡ್ ಆಗಿ ಕೇಳಿದ್ದೀನಿ, ಹಾಗಾಗಿ ಹೇಳ್ತೀನಿ. ಒಂದು ಕತೆ ಹೇಳ್ತೀನಿ. ಅಂದರೆ ಅಲ್ಲಿ ಆ ಒಂದು ವಿಡಿಯೋ ಬೈಟಲ್ಲಿ ಏನಾಗಿದೆ ಅದನ್ನು ಕತೆ ಥರ ಹೇಳ್ತೀನಿ ಕೇಳಿ. ವಿಠಲ್ ಗೌಡ ಅಂತ ಸೌಜನ್ಯ ಅವರ ಮಾವ, ಸೌಜನ್ಯ ಅವರ ಮಾವ ವಿಠಲ್ ಗೌಡ ಚಿನ್ನಯ್ಯನನ್ನ ಕರ್ಕೊಂಡು ಹೋಟೆಲಲ್ಲಿ ಕೆಲ್ಸಕ್ಕೆ ಇಟ್ಕೊಂಡಿರ್ತಾರೆ. ಅಂದರೆ ನೇತ್ರಾವತಿ ಸ್ನಾನಘಟ್ಟ ಏನಿದೆ ಆ ಒಂದು ಸ್ನಾನಘಟ್ಟದ ಆಸುಪಾಸಲ್ಲೇ ಇವರ ಒಂದು ಹೋಟೆಲ್ ಇತ್ತಂತೆ, ಈಗಲ್ಲ ಮುಂಚೆ. ಸೊ ಆ ಹೋಟೆಲಲ್ಲೇ ಚಿನ್ನಯ್ಯನಿಗೆ ಕೆಲ್ಸಕ್ಕೆ ಇಟ್ಕೊಂಡಿರ್ತಾರೆ. ಯಾವ ಟೈಮಲ್ಲಿ ಅಂತಂದ್ರೆ ಆ ಒಂದು ಧರ್ಮಸ್ಥಳ ಒಂದು ಭಾಗದಲ್ಲಿ ಏನು ಅಲ್ಲಿ ಕ್ಲೀನಿಂಗ್ ಡಿಪಾರ್ಟ್ಮೆಂಟಲ್ಲಿ ಏನು ಕೆಲಸ ಮಾಡ್ತಾ ಇದ್ನಲ್ಲ ಚಿನ್ನಯ್ಯ, ಆ ಕ್ಲೀನಿಂಗ್ ಡಿಪಾರ್ಟ್ಮೆಂಟಿಂದ ಹೊರಗಡೆ ಹಾಕಿದ ಮೇಲೆ 2014, 2015 ಆ ಒಂದು ಆಸುಪಾಸಲ್ಲಿ ಇವನನ್ನು ಹೊರಗಡೆ ಹಾಕ್ತಾರೆ. ಯಾಕೆ ಹೊರಗಡೆ ಹಾಕಿದ್ರು ಅಂತ ರೀಸನ್ ಕೂಡ ಚಿನ್ನಯ್ಯ ಹೇಳಿದ್ದ. ಯಾಕೆ ಅಂತಂದರೆ ಅವ್ರು ಮಾಡ್ತಿದ್ದಂಥದ್ದನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೆ, ನಾನು ಮಾಡೋದಕ್ಕೆ ಒಪ್ತಾ ಇರಲಿಲ್ಲ. ಒಂದೊಂದು ಸಲ ನನಗೆ ಬೆದರಿಕೆ ಆಗ್ತಾಯಿದ್ರು, ನಿನಗೆ ಅದು ಮಾಡ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ, ನಿನ್ನ ಫ್ಯಾಮಿಲಿಗೆ ಎದುರಿಸ್ತೀವಿ, ನಿನ್ನ ಫ್ಯಾಮಿಲಿಗೆ ಅದು ಮಾಡ್ಬಿಡ್ತೀವಿ, ಇದು ಮಾಡ್ಬಿಡ್ತೀವಿ ಅಂತಂದೇಳೆಲ್ಲ ಎದುರಿಸೋರು. ಸೊ ಹಾಗಾಗಿ ನಾನು ಕೂಡ ಮಾಡ್ತಾ ಇದ್ದೆ ಅಂತನೂ. ಅದಾದಮೇಲೆ ಒಂದು ಫೈನ್ ಡೇ ಇದು ನಡೆಯಲ್ಲ ಅಂತಂದೇಳಿ ಅವನನ್ನು ಅಲ್ಲಿಂದ ಕೆಲಸದಿಂದ ಆಚೆ ಹಾಕ್ತಾರೆ. ಹಾಗಾದರೆ ಚಿನ್ನಯ್ಯನನ್ನ ಯಾಕೆ ಆಚೆ ಹಾಕ್ಬೇಕಾಗಿತ್ತು? ಎಲ್ಲ ಸತ್ಯ ಗೊತ್ತಿದ್ದಂಥ ರವಿ ಪೂಜಾರಿನ ಸಾಯಿಸ್ತಾರೆ ಅಂದರೆ ಚಿನ್ನಯ್ಯನ ಯಾಕೆ ಬದುಕೋದಿಕ್ ಬಿಟ್ರು? ಇದು ನನ್ನ ಡೌಟ್ ಅಲ್ಲ, ಬೇರೆ ಯಾರಿಗೋ ಬಂದಿರತಕ್ಕಂಥ ಡೌಟ್. ಓಕೆ, ಹೆಂಡತಿ ಮಕ್ಕಳಿದ್ರು ಅದಕ್ಕೋಸ್ಕರ ಬಿಟ್ಟರು, ಅಥವಾ ಮುಂಚೆ ಒಂದು ಮ್ಯಾಟರ್ ಲೀಕ್ ಆಗಿತ್ತಲ್ಲ, ಚಿನ್ನಯ್ಯನೇ ರಾತ್ರೋರಾತ್ರಿ ಅಲ್ಲಿಂದ ಪರಾರಿ ಆದ ಅಂತಂದೇಳಿ, ಅದು ಕೂಡ ನಿಜ ಆಗಿರ್ಬೋದು. ಅಲ್ಲಿಂದ ನಿಜವಾಗ್ಲೂ ಚಿನ್ನಯ್ಯನೇ ಪರಾರಿ ಆಗಿದ್ದೇ ಆದರೆ ಅವನು ವಾಪಸ್ ಡೈರೆಕ್ಟಾಗಿ 2025 ಬರಬೇಕಾಗಿತ್ತು. ಬಟ್ ಈಗ ಒಂದೆರಡು ವಿಡಿಯೋ ಸಂದರ್ಶನಗಳಲ್ಲಿ ಕೆಲವೊಬ್ರು ಹೇಳ್ತಾ ಇದ್ದಾರೆ, 2014-15 ಸಾಲಲ್ಲೇ ಚಿನ್ನಯ್ಯ ವಿಠಲ್ ಗೌಡ ಅವರ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದ ಅಂತ. ಹಾಗಾದ್ರೆ ಅಲ್ಲಿ ಕೆಲಸ ಬಿಟ್ಟು ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಅದು ಅದೇ ಊರಲ್ಲಿ ಅಂತಂದ್ರೆ ಬಹುಶಃ ಇನ್ನು ಮುಂದೆ ನಿಮ್ಮ ಒಂದು ಕಂಪನಿಯಲ್ಲಿ ಕೆಲಸ ಮಾಡೋದಕ್ಕೆ ನನಗಿಷ್ಟ ಇಲ್ಲ ಅಂತ ಹೇಳಿರ್ಬೇಕು. ಯಾಕೆ ಈ ಮಾತು ಬರುತ್ತೆ ಅಂದ್ರೆ, ಹತ್ತತ್ರ ನನಗೆ ಲಕ್ಷಾಂತರ ರೂಪಾಯಿನೂ ಕೊಡೋವಂಥದ್ದು ಪೆಂಡಿಂಗ್ ಇತ್ತು, ನನಗೆ ಅಮೌಂಟ್ ಬರಲಿಲ್ಲ. ನನಗೆ ಕೊಡ್ತಕ್ಕಂಥ ಅಮೌಂಟನ್ನು ಒಂದು ಬುಟ್ಟಿಲಿಟ್ಟು ನನಗೆ ಕೊಡ್ತಾ ಇದ್ರು, ಅದನ್ನು ಮುಟ್ಟಬಾರ್ದು, ನಾನು ನಮ್ಮನ್ನು ಟಚ್ ಮಾಡಬಾರ್ದು ಅಂತಂದೇಳಿ ಅವರು ಬುಟ್ಟಿಲಿ ಇಟ್ಬಿಟ್ಟು ನನಗೆ ಅಮೌಂಟ್ ಕೊಡೋರು. ಇನ್ನೂ ಲಕ್ಷಾಂತರ ರೂಪಾಯಿ ಅಮೌಂಟ್ ಬರೋದು ಬಾಕಿ ಇದೆ ಅಂತಂದೇಳಿ ಸ್ವತಃ ಚಿನ್ನ ಹೇಳಿರ್ತಕ್ಕಂಥ ಒಂದು ಆಡಿಯೋ ಬೈಟ್ ಇದೆ, ವಿಡಿಯೋ ಬೈಟ್ ಇದೆ. ಆ ರೀತಿ ಲಕ್ಷಾಂತರ ರೂಪಾಯಿ ಬರೋದು ಇನ್ನು ಪೆಂಡಿಂಗ್ ಇದೆ ಅಂದಾಗ ಬಹುಶಃ ಚಿನ್ನಯ್ಯನೇ ನೀವು ಕೊಡೋ ದುಡ್ಡನ್ನ ಫಸ್ಟ್ ಕ್ಲಿಯರ್ ಮಾಡಿ, ಅದಾದ್ಮೇಲೆ ನಾನು ನೆಕ್ಸ್ಟ್ ಕೆಲ್ಸಕ್ಕೆ ಬರ್ತೀನಿ, ಇಲ್ಲಾಂದ್ರೆ ನಾನು ಕೆಲ್ಸಕ್ಕೆ ಬರಲ್ಲ ಅಂತ ಬಿಟ್ಟಿರಬೇಕು. ಈ ಒಂದು ಚಾನ್ಸಸ್ ಇದೆ. ಆಗ ಮಾತ್ರ ಅಲ್ಲಿ ಕೆಲಸ ಬಿಟ್ಟು ನೆಕ್ಸ್ಟ್ ಹೊಟ್ಟೆಪಾಡಿಗೆ ತನ್ನ ಹೆಂಡತಿ ಮಕ್ಕಳನ್ನ ಸಾಕೋದಿಕ್ಕೆ ಬಂದು ವಿಠಲ್ ಗೌಡ ಅವರ ಹೋಟೆಲಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿರ್ಬೋದು. ನಾನು ಹೌದು ಅಂತ ಹೇಳ್ತಾ ಇಲ್ಲ, ಇರ್ಬೋದು. ಸೊ ಹಾಗಾಗಿ ಅಂಥ ಸಂದರ್ಭದಲ್ಲಿ ಇದೆಲ್ಲ ಆದಮೇಲೆ ಮತ್ತೆ ಅವರು ತಮಿಳ್ನಾಡಿಗೆ ಹೋದ್ರು, ಚೆನ್ನೈಗೆ ಹೋದ್ರು, ಅದನ್ನೆಲ್ಲ ಬಿಟ್ಟಾಕಿ ಈಗ ಡೈರೆಕ್ಟಾಗಿ ಒಂದೆರಡು ವರ್ಷದ ಕೆಳಗಡೆ ವಿಠಲ್ ಗೌಡ ಅನ್ನೋ ಒಬ್ಬ ವ್ಯಕ್ತಿ, ಒಂದಷ್ಟು ಜನ ಮಾತಾಡ್ಕೊಳ್ಳೋ ಪ್ರಕಾರ ಗಿರೀಶ್ ಮಠಣ್ಣವ್ರು ಕರ್ಕೊಂಬಂದ್ರು ಅಂತ. ಈಗ ಗಿರೀಶ್ ಮಠಣ್ಣವ್ರು ಕ್ಲಾರಿಟಿ ಕೊಟ್ಟರು, ನಾನು ಕರ್ಕೊಂಡು ಬಂದಿಲ್ಲ ಅಂತ. ಬಟ್ ಬಲ್ಲ ಮೂಲಗಳು ವಿಠಲ್ ಗೌಡ ಅವರೇ ಕರ್ಕೊಂಬಂದ್ರು ಅನ್ನೋ ಥರ ಮಾತಾಡ್ತಾ ಇದ್ದಾವೆ. ಹಾಗಾದ್ರೆ ಒಂದು ಬುರುಡೆ ಇತ್ತಲ್ಲ, ಅದೇ ಬುರುಡೆ ಭೀಮಾ ಚಿನ್ನಯ್ಯ ತಗೊಂಡ್ ಬಂದು ಸುತ್ತಾಡಿ ಸುತ್ತಾಡಿ ತಗೊಂಡ್ ಬಂದಂತ ಒಂದು ಬುರುಡೆ ಇತ್ತಲ್ಲ, ಆ ಒಂದು ಬುರುಡೆ ಸಾಕಷ್ಟು ಮನೆಗಳನ್ನ ಸುತ್ತಿ ಅದಾದ್ಮೇಲೆ ಚಿನ್ನಯ್ಯನ ಕೈಗೆ ಬಂದಿತ್ತಂತೆ. ಆ ಚಿನ್ನಯ್ಯನ ಕೈಗೆ ಬರೋದಕ್ಕಿಂತ ಮುಂಚೆ ಏನೇನೆಲ್ಲ ನಡೀತು ಅಂತ ಆ ಚಿನ್ನಯ್ಯನ ಹೆಂಡತಿ ಹೇಳಿರ್ತಕ್ಕಂಥದ್ದು. ಅದು ಸತ್ಯನೋ ಸುಳ್ಳೋ, ಅಥವಾ ಇದೇ ರೀತಿ ನೀನು ಮಾತಾಡಬೇಕು ಅಂತ ಹೇಳಿ ಗೊತ್ತಿಲ್ಲದೆ ಇರೋ ರೀತಿ ಸೀಕ್ರೆಟಾಗಿ ಕ್ಯಾಮ್ರಾ ಇಟ್ಟು ಶೂಟ್ ಮಾಡಿದಾರೋ, ಚಾನ್ಸ್ ಇದೆ, ಅದು ಕೂಡ ಚಾನ್ಸ್ ಇದೆ.
ಅದು ಕೂಡ ನಡೆದಿರುತ್ತೆ. ಇವಾಗೆಲ್ಲ ಜನ ನಂಬಲ್ಲ ಅಂತಂದೇಳಿ ನೀವು ಕ್ಯಾಮ್ರಾ ನೋಡ್ಬೇಡಿ, ನಿಮ್ಮ ಪಾಡಿ ನೀವು ಮಾತಾಡ್ತೀರಿ, ನಾವು ಅಲ್ಲೆಲ್ಲೋ ಇಲ್ಲೆಲ್ಲೋ ಇಟ್ಟು ಮಾಡ್ತೀವಿ ಅನ್ನೋಂಥದ್ದು ನಡೀತಾ ಇದಾವೆ ತುಂಬ. ನಾನು ಹಂಗಂತ ಅದನ್ನೇ ಮಾಡಿದಾರೆ ಅಂತ ಹೇಳ್ತಾ ಇಲ್ಲ, ಆ ಥರದ್ದು ಕೂಡ ನಡೀತಾ ಇದಾವೆ. ಹಾಗಾಗಿ ಯಾವುದನ್ನು ನಂಬಕ್ಕಾಗಲ್ಲ. ಸೊ ಹಾಗಾಗಿ 2 ವರ್ಷದ ಕೆಳಗಡೆ ನಾವು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಹೋಗ್ತೀವಿ. ಆದರೆ ಅದೇ ಮಹೇಶ್ ಶೆಟ್ಟಿ ಅವರ ತಿಮರೋಡಿ ಅವರ ಮನೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಸೌಜನ್ಯ ಪ್ರಕರಣದಲ್ಲಿ ತುಂಬ ಹೋರಾಟ ಮಾಡ್ತಿದ್ದಂಥ ವ್ಯಕ್ತಿ ಅವರೇ ಇವರು ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಆ ಒಂದು ಅಮ್ಮ ಹೇಳ್ತಾ ಇದ್ದಾರೆ. Because ಆ ಟೈಮಲ್ಲಿ ಮೊಬೈಲ್ ಇರಲಿಲ್ಲ, ಈ ಥರ ದೊಡ್ಡ ದೊಡ್ಡ ಫೋನ್ಗಳಿರಲಿಲ್ಲ, ನಾವೆಲ್ಲೋ ಟಿವಿಲಿ ನೋಡ್ತಾ ಇದ್ದು, ಅಲ್ಲಿ ನೋಡಿದ್ದು ಇಲ್ಲಿ ನೋಡಿದ್ದು ಅಷ್ಟೇ. ಆ ವ್ಯಕ್ತಿ ಡೈರೆಕ್ಟಾಗಿ ನೋಡಿದ್ದು, ಅವ್ರ ಮನೇಲೇ ಹೋಗಿದ್ವಿ, ಬಟ್ ಅದು ಅವರೇ ಅಂತ ನಮ್ಗೆ ಗೊತ್ತಿರಲಿಲ್ಲ ಅಂತ ಆ ಅಮ್ಮ ಹೇಳ್ತಾ ಇರೋದು. ಹಾಗಾದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಯಲ್ಲಿ ಚಿನ್ನಯ್ಯ ಮತ್ತು ಅವನ ಹೆಂಡತಿ 2 ವರ್ಷದ ಕೆಳಗಡೆ ಒಂದು ಮಾತಾಡಿರ್ತಕ್ಕಂಥ ವಿಡಿಯೋ ಕೂಡ ಲೀಕ್ ಆಗಿತ್ತು, ಅದನ್ನು ನೀವು ನೋಡಿರ್ತೀರ. ಸೊ ಆ ಒಂದು ವಿಡಿಯೋದಲ್ಲೂ ಕೂಡ ಚಿನ್ನಯ್ಯ ಸತ್ಯನೇ ಹೇಳಿರೋದು. ಏನೇನೆಲ್ಲ ಆಗಿತ್ತು, ನನಗೆ ಯಾವ ರೀತಿ ಯೂಸ್ ಮಾಡ್ಕೊಂಡ್ರು, ನನ್ನನ್ನು ಯಾವ ರೀತಿ ಎಲ್ಲ ಬಳಸ್ಕೊಂಡ್ರು ಅನ್ನೋ ಥರ ಹೇಳ್ತಾ ಇರೋದು. ಹಾಗಾದ್ರೆ ಆ ವಿಡಿಯೋದಲ್ಲೂ ಕೂಡ ಸೌಜನ್ಯ ಟಾಪಿಕ್ಕನ್ನು ಚಿನ್ನಯ್ಯ ತಗೊಂಬಂದಿಲ್ಲ. ನಾನು ಯಾಕೆ ಸೌಜನ್ಯಾಗ ನ್ಯಾಯ ಸಿಗೋದೇ ಇಲ್ಲ ಅಂತ ಹೇಳಿದೆ ಅಂತಂದರೆ ಇಲ್ಲಿದೆ, ನೀವು ಕೇಳ್ಬೋದು, ಚಿನ್ನಯ್ಯ ಹೇಳ್ತಿದ್ದಾನಲ್ವಾ, ಅದು ನನ್ನನ್ನು ಯೂಸ್ ಮಾಡ್ಕೊಂಡ್ರು, ನಾನು ಅಷ್ಟೊಂದು ಶವಗಳನ್ನ ನಾನು ಊತ ಹಾಕಿದ್ದೀನಿ, ನನ್ನ ಕೈಯಾರೆ ಊತ ಹಾಕಿದ್ದೀನಿ, ಪೊಲೀಸ್ನವ್ರ ಎದುರುಗಡೆ ನಿಂತಿದ್ರು ಕೂಡ, ಸಾಕ್ಷಿ ಇದ್ರೂ ಕೂಡ, ಈ ಹೆಣ್ಮಗು ಒಂದು ಐಡೆಂಟಿಟಿ ಇದೆ, ಇದನ್ನು ತೊಗೊಂಡೋಗಿ ಅವ್ರಿಗೆ ಕೊಡಿ, ನನಗೆ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ ಅಂದ್ರೂ ಕೂಡ ಮುಗಿಸ್ಬಿಡು ಅಂತ ಹೇಳೋರು. ಎಷ್ಟೋ ಪೋಸ್ಟ್ ಮಾರ್ಟಮ್ ಆಗ್ತಾ ಇರಲಿಲ್ಲ, ಅಂಥದನ್ನು ಕೂಡ ನಾನು ಮುಚ್ಚಾಕಿದ್ದೀನಿ, ಬೆಳಗ್ಗೆ ಒಂದು ಮಧ್ಯಾಹ್ನ ಒಂದು ಬೇಸತ್ತು ಹೋಗ್ಬಿಟ್ಟಿದೆ, ನಾನು ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅಂತ ಹೇಳಿದಾನೆ. ಮತ್ತು ನೀನು ನೋಡ್ರಿ ಹಿಂಗಂತಿದ್ಯಾ? ಹೌದು ಹೇಳಿದಾನೆ. ಆದರೆ ಆ ಟಾಪಿಕಲ್ಲಿ ಎಲ್ಲೂ ಕೂಡ ಸೌಜನ್ಯನೇ ಬರ್ತಾ ಇಲ್ಲ, ಸೌಜನ್ಯಗೆ ಲಿಂಕ್ ಆಗ್ತಾ ಇಲ್ಲ. ಅದೊಂದು ಬೇಸರ ಇದೆ ನನಗೆ. ಚಿನ್ನಯ್ಯ ಬಂದರೂ ಕೂಡ ಸೌಜನ್ಯ ಟಾಪಿಕ್ಕಿಗೆ ಲಿಂಕ್ ಆಗ್ತಾ ಇಲ್ಲ. ಸೊ ಈ ಒಂದು ಪ್ರಕರಣದ ಬಗ್ಗೆ ಅವನ ಹೆಂಡತಿ ಹೇಳ್ತಿರ್ತಕ್ಕಂಥದ್ದು, ಅವರು ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ನನಗೆ ಗೊತ್ತಿರಲಿಲ್ಲ, ಅವರ ಮನೆ ಕರ್ಕೊಂಡು ಹೋಗಿದ್ದು ವಿಠಲ್ ಗೌಡ ಅಂತ. ಅದೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳೋ ಪ್ರಕಾರ ನಾನು ಅವ್ರನ್ನ ಕರೆಸಿಲ್ಲ, ಅವ್ರಾಗ ಅವರೇ ಬಂದು ಹೇಳಿದ್ದು ಅಂತ. ಹಾಗಾದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದ್ದು ಸತ್ಯನೇ, ಈ ಅಮ್ಮ ಹೇಳಿದ್ದು ಸತ್ಯನೇ. ಈ ಅಮ್ಮ ಹೇಳ್ತಿರ್ತಕ್ಕಂಥದ್ದು ಏನಂತಂದ್ರೆ, ನಾವಾಗ ನಾವೇನು ಹೋಗ್ಲಿಲ್ಲ, ನಮ್ಮನ್ನು ಕರ್ಕೊಂಡು ಹೋದ್ರು ಅಂತ. ಹಾಗಾದ್ರೆ ಕರ್ಕೊಂಡು ಹೋದಂಥ ವ್ಯಕ್ತಿ ವಿಠಲ್ ಗೌಡ. ಈ ಒಂದು ಪ್ರಕರಣಕ್ಕೆ, ಈ ಒಂದು ಡೌಟ್ಗೆ ವಿಠಲ್ ಗೌಡ ಅವರೇ ಬಂದು ಕ್ಲಾರಿಟಿ ಕೊಡಬೇಕಾಗುತ್ತೆ. ಹೌದು ನಾನೇ ಕರ್ಕೊಂಡು ಹೋಗಿದ್ದು ಅಂತ. ಯಾಕೆ ಕರ್ಕೊಂಡು ಹೋಗಿದ್ರು ಹಾಗಾದ್ರೆ? ಒಂದು ಕೆಲಸ ಇದೆ ಬನ್ನಿ ಕರ್ಕೊಂಡು ಹೋಗ್ತೀನಿ, ಒಂದು ಕೆಲಸ ಇದೆ ಬನ್ನಿ ಅಂತಂದು ಹೇಳಿ ಈ ವ್ಯಕ್ತಿ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದ್ಮೇಲೆ ಆ ಒಂದು ಕೆಲಸ ಏನು ಗೊತ್ತಿಲ್ಲ, ಜಸ್ಟ್ ಸತ್ಯ ಮಾತಾಡ್ತಾರೆ. ಚಿನ್ನಯ್ಯನ ಒಂದು ಲೈಫಲ್ಲಿ ಏನೇನಾಗಿದೆ, ಧರ್ಮಸ್ಥಳ ಭಾಗದಲ್ಲಿ ಕೆಲಸ ಮಾಡಬೇಕಾದ್ರೆ ಏನೇನೆಲ್ಲ ನಡೆದಿದೆ, ನಿನ್ನ ಎಕ್ಸ್ಪೀರಿಯನ್ಸ್ ಏನು, ಅದನ್ನು ಹೇಳ್ಕೊತಾನೆ ಚಿನ್ನಯ್ಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಎದುರುಗಡೆ. ಅದಾದ ನಂತರ ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬುರುಡೆ ತೆಗೆದು ಅವ್ರ ಕೈ ಕೊಟ್ರ, ಅಥವಾ ಕಾಡಲ್ಲಿದ್ದಂಥ ಯಾವುದೋ ಒಂದು ಬುರುಡೆಯನ್ನು ತಗೊಂಡು ಬಂದು ವಿಠಲ್ ಗೌಡ ಚಿನ್ನಯ್ಯನ ಕೈ ಕೊಟ್ನ? ಹಾಗಾದ್ರೆ ಚಿನ್ನಯ್ಯ ಸುಖ ಸುಮ್ಮನೆ ಯಾಕೆ ಒಪ್ಕೊಂಡ? ಸುಮ್ಮನೆ ಅಂತ ಒಪ್ಕೊಳಕ್ ಸಾಧ್ಯ ಇಲ್ಲ. ಅವ್ನು ಮುಂಚೆ ಆಲ್ರೆಡಿ ಹೇಳಿದ್ದ, ನೂರಾರು ಶವಗಳನ್ನ ನಾನು ಹೂತು ಹಾಕಿದ್ದೇನೆ ಅಂತ. ಸೊ ಆ ಒಂದು ಲಿಂಕ್ ಇರೋದಕ್ಕೋಸ್ಕರನೇ ಆ ಬುರುಡೆ ಎತ್ಕೊಂಡು ಚಿನ್ನಯ್ಯ ಧೈರ್ಯ ಮಾಡಿ ಸ್ಟೇಷನ್ಗೆ ಬರ್ತಾನೆ. ಸೊ ಇದಿಷ್ಟು ನಡೆದಿದೆ ಸ್ನೇಹಿತರೆ. ಈ ಒಂದು ಪ್ರಕರಣದಲ್ಲೆಲ್ಲೂ ಕೂಡ ಸೌಜನ್ಯ ಕಾಣಿಸ್ತಾ ಇಲ್ಲ. ನೀವು ಒಂದ್ಸಲ ಅಬ್ಸರ್ವ್ ಮಾಡಿ ನೋಡಿ, ಇಲ್ಲೆಲ್ಲೂ ಕೂಡ ಸೌಜನ್ಯ ಇಲ್ಲ. ಅದೇ ಒಂದು ಬೇಜಾರಿಂದ ಹೇಳ್ತಾ ಇದ್ದೀನಿ. ಇನ್ನು 1 ವರ್ಷ ಅಲ್ಲ, 10 ವರ್ಷ ಆದರೂ ಕೂಡ ಸೌಜನ್ಯಗೆ ನ್ಯಾಯ ಸಿಗಲ್ಲ. ಅಪ್ಪಿ ತಪ್ಪಿ ನ್ಯಾಯ ಸಿಗುತ್ತೆ ಅಂದರೂ ಕೂಡ ಕೆಲವು ಕಚಡ ನನ್ನ ಮಕ್ಕಳು ನ್ಯಾಯ ಸಿಗೋದಿಕ್ಕೆ ಬಿಡೋದಿಲ್ಲ. ಅವರೆಲ್ಲ ಯಾರು ಅಂತ ನಿಮಗೂ ಗೊತ್ತು. ಕೇಸನ್ನ ದಿಕ್ಕು ತಪ್ಪಿಸ್ತಾನೆ ಇರ್ತಾರೆ ಅಷ್ಟೇ. ಅಪ್ಪಿ ತಪ್ಪಿ ಸೌಜನ್ಯನೇ ವಾಪಸ್ ಎದ್ದು ಬಂದು, ಸ್ವಾಮಿ ನನಗೆ ಇವರೇಪ್ಪ ಮಾಡಿದ್ದು, ಒಪ್ಕೊಳ್ರೋ, ದಯವಿಟ್ಟು ನನಗೆ ನ್ಯಾಯ ಕೊಡಿಸ್ಬಿಡ್ರೋ ಅಂತ ಹೇಳಿದ್ರು ಕೂಡ ಇಲ್ಲ ಇಲ್ಲ, ಸೌಜನ್ಯಗೆ ಪೇಮೆಂಟ್ ಆಗಿದೆ ಅಂತ ಹೇಳ್ತಾರೆ ಈ ವ್ಯಕ್ತಿಗಳು. ಆ ವ್ಯಕ್ತಿಗಳು ಯಾರು, ಏನು ಎತ್ತ ಅಂತೆಲ್ಲ ನಿಮಗೆ ಗೊತ್ತು. ಹಾಗಾಗಿ ಸೌಜನ್ಯಗೆ ನ್ಯಾಯ ಸಿಗೋದಕ್ಕೆ ಸೌಜನ್ಯ ಅವರ ತಾಯಿ ಬಿಡ್ತಾ ಇಲ್ಲ ಅಂತ ಎಲ್ಲ ಹೇಳ್ತಾ ಇದಾರಲ್ವಾ, ಇವ್ರುಗಳು ಯಾರು ಬಿಡ್ತಾ ಇಲ್ಲ. ಸೌಜನ್ಯಗೆ ನ್ಯಾಯ ಸಿಗಲ್ಲ. ನನಗಂತೂ ಕ್ಲಿಯರ್ ಕಟ್ ಆಗಿ ಅರ್ಥ ಆಗೋಯ್ತು. ಇವಾಗೆಲ್ಲ ಏನು ಡಿಸ್ಕಷನ್ ನಡೀತಾ ಇದೆ, ಇದೆಲ್ಲ ಬರೀ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಿದ್ದು. ಧರ್ಮಸ್ಥಳದಲ್ಲಿ ಈ ರೀತಿ ಏನೋ ನಡೀತಾ ಇದಾವಂತೆ ಅಂತ ಅಷ್ಟೇನೆ. ಇದರಲ್ಲೆಲ್ಲೂ ಕೂಡ ಸೌಜನ್ಯ ಲಿಂಕ್ ಇಲ್ಲ. ಸೊ ಆ ಒಂದು ಬೇಜಾರಿದೆ ನನಗೆ. ಇದ್ರ ಬಗ್ಗೆ ಮಾತಾಡ್ಬೇಕಂತ ನಂಗೆ ತುಂಬಾ ಅನಿಸ್ತಾ ಇತ್ತು. ಬಟ್ ಈ ಒಂದು ವಿಡಿಯೋ ನೋಡಿದ ಮೇಲೆ ಮಾತಾಡಲೇಬೇಕಾದಂಥ ಪ್ರಸಂಗ ಬಂತು. ಓಕೆ ಸ್ನೇಹಿತರೆ, ಇನ್ನೂ ನಿಮಗೆ ಸೌಜನ್ಯಗೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇದ್ರೆ, ಗೊತ್ತಿಲ್ಲ, ಅದ್ರ ಮುಂದಕ್ಕೆ ನಾನು ಏನು ಹೇಳ್ಬೇಕಂತ ಗೊತ್ತಿಲ್ಲ. ಕೊನೆಯದಾಗಿ ನಾನು ಹೇಳೋದಿಷ್ಟೇ, ದಯವಿಟ್ಟು ಈ ಕೇಸನ್ನು ಡೈವರ್ಟ್ ಮಾಡ್ತಾ ಪ್ರತಿದಿನ ಟೈಮ್ ವೇಸ್ಟ್ ಮಾಡ್ತಾ ಸಿಕ್ಕಂಥ ಚೂರು ಪಾರು ಸಾಕ್ಷಿಗಳನ್ನು ಕೂಡ ಡೈವರ್ಟ್ ಮಾಡ್ತಾ ಬದುಕ್ತಿರ್ತಕ್ಕಂಥ ಕಿಡಿಗೇಡಿಗಳಿಗೆ ಆದಷ್ಟು ಬೇಗ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಒಂದು ಗತಿ ಕಾಣಿಸ್ಲಿ ಅಂತ ಕೇಳ್ಕೊತೀನಿ.